ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಒಂದಿಷ್ಟು ಸುದ್ದಿಗಳತ್ತ. ಬೀದರ್ ಪೊಲೀಸ್ ಹೆಡ್ ಕ್ವಾರ್ಟರ್ ಆವರಣದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಮಹಿಳಾ ದಿನಾಚರಣೆ ಆಚರಿಸಲು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆಯವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಅರಣ್ಯ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ಸಹನಿ ಪ್ರದೀಪ್ ಗುಂಟೆ ಹಾಗೂ PSI Nandini, PSI Tasleem ಸೇರಿದಂತೆ ಪೊಲೀಸ್ ಪಡೆ ಹಾಗೂ ಉಸ್ತುವಾರಿ ಸಚಿವರು ಸೇರಿಕೊಂಡು ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿರುವ ಕೇಕನ್ನು ಕತ್ತರಿಸಿದರು. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಮಾತನಾಡಿ ಎಲ್ಲರಿಗೂ ಶುಭವನ್ನು ಹಾರೈಸಿದರು.
ಕೇಕ್ ಕಟ್ ಮಾಡು. ಯಾರೋ ಒದ್ದಾಡ್ತಾರ ನೋಡಿ, ಜರ ಚಾಟ್ ಕೊಡ್ರಿ.
ನೀನು ಇಚ್ಛೆ ನನ್ನ ಹಿಂದೆ.
ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಇನ್ನೇ ಕಡೆ ಬರ್ರಿ.
ಆರಾಮ್ ಸರ್, ಆರಾಮ್.
Sir, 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 sir.
ಮುಂದೆ ಬರ್ರಿ, ಮುಂದೆ
ನಮ್ಮ ಅಕ್ಕಪಡೆ ಅಕ್ಕಪಡೆ every day they will visit all colleges, sir. Eve teasing ಏನಾಗದಂಗೆ morning 6 o'clock they will start their
ಮುಂದೆ ಹೋಗ್ಬೇಡ್ರಿ ಯಾರು, ಹಿಂದೆ ಹೋಗ್ಬೇಡ್ರಿ.
ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಕಚೇರಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಪ್ರಥಮವಾಗಿ ನಾನು ನನ್ನ ಪರವಾಗಿ ಎಲ್ಲ ಮಹಿಳೆಯರಿಗೆ, ನಮ್ಮ ಸಹೋದರಿಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಜೀವನ ಚಕ್ರ ನಡಿಬೇಕು ಅಂತ ಹೇಳಿದ್ರೆ ಮಹಿಳೆಯರು ಬೇಕು. ಮಹಿಳೆಯರೇ ಇರದೇ ಇದ್ದರೆ ಈ ಜಗತ್ತೇ ಇರ್ತಾ ಇರಲಿಲ್ಲ. ಇವತ್ತು ಪುರುಷ ಪ್ರಧಾನವಾದಂಥ ಈ ಒಂದು ಸಮಾಜದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ ನಮ್ಮ ಪೂರ್ವಜರೆಲ್ಲರೂ ಮಹಿಳೆಯರಿಗೆ ಅತ್ಯಂತ ಗೌರವಯುತವಾಗಿ ಅವರಿಗೆ ಪೂಜನೀಯ ಭಾವನೆಯಿಂದ ನೋಡಿಕೊಂಡು ಬರುವಂಥದ್ದು ಒಂದು ಸಂಸ್ಕಾರ ಇದೆ, ಒಂದು ಸಂಸ್ಕೃತಿ ಇದೆ. ಎಲ್ಲಿ ಮಹಿಳೆಯರಿಗೆ ಗೌರವ ಕೊಡ್ತಾರೆ ಅಲ್ಲಿ ದೇವತೆಗಳು ನಲಿತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸತ್ಯ ಇದು.
ಮಹಿಳೆಯರಿಗೆ ನಾವು ಗೌರವ ಕೊಟ್ಟರೆ ಮಾತ್ರ ಆ ಒಂದು ಪರಿವಾರ ಸುಖ, ಶಾಂತಿ, ಸಮೃದ್ಧಿಯಿಂದ ಇರ್ತದೆ, ಸಮಾಜ ಶಾಂತಿಯಿಂದ ಇರ್ತದೆ. ಇಲ್ಲದಿದ್ದರೆ ಇರಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ಮಹಿಳೆಯರು ಅಬಲೆಯರು ಅಂತ ಹೇಳ್ತಿದ್ರು, ಆದರೆ ಈಗ ಎಲ್ಲ ಮಹಿಳೆಯರು ತೋರಿಸ್ಕೊಟ್ಟಿದ್ದಾರೆ, ಅವರು ಅಬಲೆಯರಲ್ಲ, ಅವರು ಪುರುಷರಿಗಿಂತ ಯಾವುದೇ ಕ್ಷೇತ್ರದಲ್ಲಿ ಕಡಿಮೆ ಇಲ್ಲ. ಇತಿಹಾಸ ನೋಡಿದ್ರೂ ಗೊತ್ತಾಗುತ್ತೆ. ನಮ್ಮಲ್ಲಿ ಏನು ಇವತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಹಲ್ಯಾಬಾಯಿ ಹೋಳ್ಕರ್ ಅವರು, ಈ ಥರ ಹೀಗೆ ಒನಕೆ ಓಬವ್ವ, ಸಾವಿತ್ರಿಬಾಯಿ ಫುಲೆ ಅವರು, ಸುಮಾರು ಇವರೆಲ್ಲ ಏನು ಅತ್ಯಂತ ವಿಶಿಷ್ಟವಾದಂಥ ಒಂದು ಕ್ರಾಂತಿಯನ್ನು ಮಾಡಿದಂಥವ್ರು ಇವತ್ತು. ಅದಾದಮೇಲೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಅನೇಕ ಜನ, ಸರೋಜಿನಿ ನಾಯ್ಡು ಅವರು, ಅನ್ನಿ ಬೆಸೆಂಟ್ರವರು, ಹೀಗೆ ಹತ್ತಾರು ಜನ. ಇದೇ ನಮ್ಮ ಬೀದರ್ನಲ್ಲಿ, ಬಸವ ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ಏನು ಸಮಾಜ ಧಾರ್ಮಿಕ ಕ್ರಾಂತಿ ಆಗ್ತದೆ. ಅನುಭವ ಮಂಟಪದಲ್ಲಿ ಇವತ್ತು ಅಕ್ಕಮಹಾದೇವರ ಜೊತೆಯಲ್ಲಿ ಸುಮಾರು 33 ಜನ ವಚನಕಾರ್ತಿಯರಿದ್ದರು. ಆ ವಚನಗಳು ಇವತ್ತು ಸಿಕ್ಕಿಲ್ಲ ನೋಡಿದ್ರು. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಮಹಿಳೆಯರು ಅವತ್ತಿಗೂ ಅಷ್ಟೇ ಕ್ರಿಯಾಶೀಲರಾಗಿದ್ದರು ಅನ್ನುವಂಥದ್ದು. ಆದರೆ ವ್ಯವಸ್ಥೆಯಲ್ಲಿ ಬಹಳಷ್ಟು ಕಡೆ ಅವರಿಗೆ ಒಂದು ರೀತಿಯಲ್ಲಿ ಶೋಷಣೆ, ಬಹಳಷ್ಟು ಒಂದು ರೀತಿಯಲ್ಲಿ ಕೀಳರಿಮೆಯಿಂದ ನೋಡುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಇವತ್ತಿಗೂ ನಮ್ಮಲ್ಲಿ ನಾವೆಲ್ಲ ಭಾರತ್ ಮಾತಾ ಕಿ ಜೈ ಅಂತೀವಿ. ಎಲ್ಲ ನದಿಗಳಿಗೆ ಮಹಿಳೆಯರ ಹೆಸರೇ ಇಡ್ತೀವಿ. ತುಂಗಾ ಇರ್ಬೋದು, ಭದ್ರಾ ಇರ್ಬೋದು, ಕಾವೇರಿ ಇರ್ಬೋದು, ಗೋದಾವರಿ ಇರ್ಬೋದು. ಈ ರೀತಿಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತೀವಿ ಮಹಿಳೆಯರು, ಸರಸ್ವತಿ ಪೂಜೆ ಮಾಡ್ತೀವಿ ಮಹಿಳೆಯರು. ಆ ಮಹಿಳೆಯರಿಗೆ ಆ ಗೌರವ ಇದೆ. ದೇಶದ ಅರ್ಧ ಜನಸಂಖ್ಯೆ ಮಹಿಳೆಯರಿದ್ದಾರೆ. ಮಹಿಳೆಯರ ಅಭಿವೃದ್ಧಿ ಆದರೆ ಮಾತ್ರ ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ, ಈ ರಾಷ್ಟ್ರ ಬಲಿಷ್ಠ ರಾಷ್ಟ್ರ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಈಗ ನೋಡಿ, ಇಲ್ಲಿ ಅನೇಕ ಜನ ಅಕ್ಕ ಪಡೆ ಇದೆ, ಇನ್ಸ್ಪೆಕ್ಟರ್ ಆಗಿ ಸೇವೆ ಮಾಡ್ತಾ ಇದ್ದೀರಿ, ಡಿವೈಎಸ್ಪಿ ಆಗಿ ಸೇವೆ ಮಾಡ್ತಾ ಇದ್ದೀರಿ, IAS, IPS ಅಧಿಕಾರಿಗಳಾಗಿಯೂ ಸುಮಾರು ಜನ ಮಹಿಳೆಯರು ಸೇವೆ ಮಾಡ್ತಾ ಇದ್ದಾರೆ. ಮಾಹಿತಿ ತಂತ್ರಜ್ಞಾನ ಇಂಜಿನಿಯರ್ಸ್ ಆಗಿ ಇವತ್ತು ಮಹಿಳೆಯರು ಸೇವೆ ಮಾಡ್ತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ವೈದ್ಯರಾಗಿ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಬಾಹ್ಯಾಕಾಶಕ್ಕೆ ಹೋಗ್ತಾ ಇದ್ದಾರೆ. ಕಲ್ಪನಾ ಚಾವ್ಲಾ ಇರ್ಬೋದು, ಸುನೀತಾ ವಿಲಿಯಮ್ಸ್ ಇರ್ಬೋದು. ಕ್ರೀಡಾಕೂಟದಲ್ಲಿ, ಅಂತಾರಾಷ್ಟ್ರೀಯ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ PT Usha ಹಿಡ್ಕೊಂಡು ಭಾಕರ್ ಇದ್ದಾರೆ, ಮೇರಿ ಕಾಮ್ ಇದ್ದಾರೆ, ಇವತ್ತು ಸೈನಾ ನೆಹ್ವಾಲ್ ಇದ್ದಾರೆ, ಸುಮಾರು ಜನ ಇವತ್ತು ಚಿತ್ರನಟಿಯರಿದ್ದಾರೆ. ಇವತ್ತು ಅನೇಕ ಎಲ್ಲ ಕ್ಷೇತ್ರಗಳಲ್ಲಿ ಸಾಹಿತಿಗಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ ನೀವು ನೋಡಬಹುದು, ಇವತ್ತೇನು ತೊಟ್ಟಿಲ ತೂಗುವ ಕೈ ದೇಶವನ್ನು ಆಳಬಲ್ಲದು ಅಂತ ಹೇಳಿ ಉಕ್ಕಿನ ಮಹಿಳೆ ಅಂತ ಪ್ರಖ್ಯಾತಿಯಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ತೋರಿಸ್ಕೊಟ್ಟಿದ್ದಾರೆ.
ಅವರ ಪ್ರಧಾನಮಂತ್ರಿತ್ವದಲ್ಲಿ ಎಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಇವತ್ತು ಸೋನಿಯಾ ಗಾಂಧಿ ಅವರು UPA ಅಧ್ಯಕ್ಷರಾಗಿ ಅನೇಕ ಕ್ರಾಂತಿಕಾರಕವಾದಂತಹ ಒಂದು ಯೋಜನೆಗಳನ್ನು ಮನಮೋಹನ್ ಸಿಂಗ್ ಅವರ ಕಾರ್ಯಕಾಲದಲ್ಲಿ ಕೊಟ್ಟಿದ್ದಾರೆ. ಹಿಂದೆ ಪ್ರತಿಭಾ ಪಾಟೀಲ್ ಅವರು ರಾಷ್ಟ್ರದ ರಾಷ್ಟ್ರಪತಿಗಳಾಗಿದ್ದರು. ಇವತ್ತು ಶ್ರೀಮತಿ ದ್ರೌಪದಿ ಮುರ್ಮು ಅವರು ಈ ರಾಷ್ಟ್ರದ ರಾಷ್ಟ್ರಪತಿಗಳಾಗಿದ್ದಾರೆ. ಪ್ರತಿಪಕ್ಷ ನಾಯಕಿಯಾಗಿ ಸುಷ್ಮಾ ಸ್ವರಾಜ್ ಅವರು ಸೇವೆ ಮಾಡಿದ್ದಾರೆ. ಸುಮಾರು ಜನ ಅಲ್ಲಿ ಮಮತಾ ಬ್ಯಾನರ್ಜಿ ಇದ್ದಾರೆ, ಒಳ್ಳೆಯ ಉತ್ತಮವಾದಂಥ ಆಡಳಿತ ಕೊಡ್ತಾ ಇದ್ದಾರೆ. ಹೀಗಾಗಿ ಯಾರಿಗೂ ಕಡಿಮೆ ಇಲ್ಲ. ಆದರೆ ಇವತ್ತು ಇನ್ನೂ ಹೆಚ್ಚಿನ ನೋವೇನಾಗ್ತದೆ ಅಂದರೆ, ಇವತ್ತಿಗೂ ಜನ ಪತ್ರಿಕೆಯಲ್ಲಿ ಬರ್ತದೆ, ಮಾಧ್ಯಮದಲ್ಲಿ ಬರ್ತದೆ, ಲೈಂಗಿಕ ಕಿರುಕುಳ ಆಯಿತು, ವರದಕ್ಷಿಣೆ ಸಾವಾಯಿತು, ಶೋಷಣೆ ಆಯಿತು, ಅನ್ಯಾಯ ಆಯಿತು, ದೌರ್ಜನ್ಯ ಆಯಿತು. ಇವತ್ತು ಇವೆಲ್ಲ ಮಹಾತ್ಮ ಗಾಂಧೀಜಿಯವರು ಮಾತನ್ನು ಹೇಳ್ತಾರೆ, ಯಾವತ್ತಿನ ದಿವಸ ಈ ರಾಷ್ಟ್ರದಲ್ಲಿ ರಾತ್ರಿ 12 ಗಂಟೆ, 2 ಗಂಟೆಗೆ ಏಕಾಂಗಿಯಾಗಿ ಮಹಿಳೆ ಸುರಕ್ಷಿತವಾಗಿ ಓಡಾಡುವಂಥದ್ದು ನಾವು ನೋಡಿದ್ವಿ ಅಂದ್ರೆ ಅದೇ ನೈಜವಾದಂಥ ಪ್ರಜಾಪ್ರಭುತ್ವ, ನೈಜವಾದಂಥ ಒಂದು ಆಡಳಿತ ನಮ್ದು ಕೊಟ್ಟಂಗೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.